UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಬಿಟ್ಟಿ ಬಾಕಿಗಳ ಹೆಸರು ಹೇಳಿ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಟ್ಟಿ ಬಾಕಿಗಳ ಹೆಸರು ಹೇಳಿ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಟ್ಟಿ ಬಾಕಿಗಳ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಮಂಜುನಾಥ್ ಮಿಶ್ರ ಅವರು ಒಂದೆರಡು ಮಾತನಾಡಬೇಕಂತ ಕೇಳ್ಕೊಳ್ತೀನಿ. बोलो भारत माता की, बोलो भारत माता की. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ. ಹೆಸರು ಹೇಳಿ ಭ್ರಷ್ಟಾಚಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಟ್ಟಿ ಬಾಕಿಗಳ ಹೆಸರುಗಳನ್ನು ಹೇಳಿ ಲೂಟಿ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣ ಹೊಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. SC, ST, TSP ಯೋಜನೆ ಅಡಿಯಲ್ಲಿ ಮೀಸಲಿಟ್ಟಂತ 11,500 ಕೋಟಿ ದುರ್ಬಳಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, 11,500 ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, 11,500 ಕೋಟಿ ರೂಪಾಯಿ ದುರ್ಬಳಕೆ ಮಾಡಿಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ
ದೇಗುಲ ಕೈ ಮುಗಿದು ಒಳಗಡೆ ಬನ್ನಿ ಅನ್ನುವಂಥದ್ದು ಮೊದಲಿಂದ ಬಂದಿರತಕ್ಕಂತ ಒಂದು ಪರಂಪರೆ. ಆದ್ರೆ ವಿದ್ಯಾರ್ಥಿಗಳ ಹತ್ರನೇ ವಿಷ ಬೀಜ ಬಿತ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೀರಿ ನೀವು. ಇವತ್ತ ನಿನ್ನೆ ಮತ್ತೊಂದು ಪ್ರತಿನಿತ್ಯ ಒಂದಿಲ್ಲ ಒಂದು ವಿವಾದಗಳನ್ನು ತೊಂಬರೋದು, ಜನರ ಮನಸ್ಸನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಇವತ್ತ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಹುಂಡಿ ಹಣ ತಕ್ಕವರು ಪ್ರತಿ ಹಂತದಲ್ಲಿ ಕೂಡ ನಿಮ್ಮದು ವೈಫಲ್ಯ. ಹೀಗಾಗಿ ರಾಜ್ಯ ಸರ್ಕಾರ ವೈಫಲ್ಯದಿಂದ ಕೂಡಿರ್ತಕ್ಕಂಥ ಈ ಸರ್ಕಾರ ಅದೆಷ್ಟು ಬೇಗ ತೊಲಗ್ತದ ಅಷ್ಟೇ ಜನರಿಗೆ ಇದು ಕಲ್ಯಾಣ ಆಗ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.
ರೀತಿಯ ಸಂಕೇತವನ್ನು ಕೊಡುತ್ತೆ. ಒಂದು, ಎಷ್ಟು ಶಂಕ ಹೊಡ್ಕೊಂಡ್ರು ಈ ಕಾಂಗ್ರೆಸ್ ಸರ್ಕಾರಕ್ಕೆ ದಲಿತರ ವಿರೋಧಿ ನೀತಿಗಳಿಗೆ ಫುಲ್ ಸ್ಟಾಪ್ ಹಾಕೋಲಾಗ್ಯದ ಅಂತ ಹೇಳಿ. ಎರಡನೇದು, ಎಲ್ಲ ದಲಿತರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಇದರಿಂದ ಎರಡು ಸಂಕೇತ ಕೊಡ್ತೀನಿ. ಯಾಕಂದ್ರೆ SC ST ಅನುದಾನ ಹಣವನ್ನ ಎಷ್ಟು ದುರುಪಯೋಗ ಮಾಡ್ಕೊಳತ್ತದ ಬೇರೆ ಬಿಟ್ಟಿ ಭಾಗ್ಯಗಳಿಗೆ ಅಂತ ಹೇಳಿ ತಾವೇ ಮುಂಗಡ 2023-24ನೇ ಮುಂಗಡ ಪತ್ರದಲ್ಲಿ ತಾವೇ ಒಪ್ಪಿಕೊಳ್ತಾರ, ಬೇರೆ ಬೇರೆ ಭಾಗ್ಯಗಳಿಗೆ ಕೊಡತ್ತೇವು, SC ST ಹೊಂಟಿಲ್ಲ ಅಂತ ಹೇಳಿ. ನಾ ಮಾದೇವಪ್ಪನವ್ರು ಕೇಳ್ತೀನಿ, ಅವರು ಒಪ್ಕೊಂಡಾರ ಇದನ್ನ. ಬಸ್ನಾಗದ್ದವರು ತಾಯಂದ್ರೆ ಎಲ್ಲಾರ್ಗಿ ಏನು SC certificate ತಗೊಂಡ ಅಡ್ಡಾಡಂದ್ರು, SC certificate ತಗೊಂಡ ಅಡ್ಡಾಡಂದ್ರು. ಯಾವ ಕಾರಣಕ್ಕೆ ನೀವು ಈ ಹಣವನ್ನು ದುರುಪಯೋಗ ಮಾಡ್ಕೊಳ್ಳತ್ತೀರಿ ಅಂತ ಕೇಳ್ತೀನಿ ನಾನು. ಸಿದ್ದರಾಮಯ್ಯನು ಕಣ್ಣೀರು ಸುರಿಸ್ತಾರ, ದಲಿತರ ಪರ ಅಂತ ಹೇಳ್ತಾರ, ಆದ್ರೆ ಒಂದು ಯೋಜನೆನೂ ಇಲ್ಲಿವರೆಗೂ ಮುಂಗಡ ಪತ್ರದಲ್ಲಿ ಘೋಷಣೆ ಮಾಡಿಲ್ಲ. ಅದಕ್ಕೆ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ಹೋರಾಟಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ ನಮ್ಮ ವಿಜಯಪುರ ಜಿಲ್ಲೆಯ ಮತ್ತು
ಮಾನ್ಯ ಜಿಲ್ಲಾಧ್ಯಕ್ಷರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಕೆ.
ಈ ಒಂದು ಪ್ರತಿಭಟನೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ ಒಳಗೊಂಡು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರು ಸೇರಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಈ ಸರ್ಕಾರದಲ್ಲಿ ಸುಮಾರು 11,144 ಕೋಟಿ ರೂಪಾಯಿ SCP ಹಣವನ್ನು ವಿಡ್ರಾ ಮಾಡಿ ಯಾವುದೋ ಬೇರೆ ಬೇರೆ ಕೆಲಸಗಳಿಗೆ ಇದನ್ನು ಹಣವನ್ನು ತೆಗೆದುಕೊಂಡಿರ್ತಕ್ಕಂಥ ವಿಷಯದ ಬಗ್ಗೆ ಖಂಡೋಲನೆ ಮಾಡ್ತಕ್ಕಂಥ ಕೆಲಸ ನಮ್ಮದು. ಬಹಳ ಅನ್ಯಾಯ ಇದು. ಇಡೀ ಇತಿಹಾಸದಲ್ಲಿ ಇಂಥ ಒಂದು ಸನ್ನಿವೇಶ ಆಗಿರಲಿಲ್ಲ, ಸಮಸ್ಯೆ ಆಗಿರಲಿಲ್ಲ. ಹಿಂದೆ ನಾನು ಕೂಡ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಸುಮಾರು 4 ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಮ್ಮ ಕಾಲಕ್ಕೂ ಕೂಡ ಇಲ್ಲ, ಯಾವತ್ತೂ ಇಲ್ಲ. ಇದು ಸಿದ್ದರಾಮಣ್ಣನ ಕಾಲಕ್ಕೆ ಜರುಗಿರ್ತಕ್ಕಂಥ ಇದು ಒಂದು ವಿಷಯ.
ನಾನು ಭಾಳ ತುಂಬ ಖೇದದಿಂದ ಈ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದರೆ ಇದರಿಂದ ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಹಾಸ್ಟೆಲ್ಗಳಿಗೆ ಕೊಡ್ತಕ್ಕಂಥ ಹಣವನ್ನು ತಗೊಂಡು ಅದನ್ನು ಅನ್ಯಾಯ ಮಾಡ್ಯಾರ ಅಂಥೇಳಿ ಹೇಳುವುದರ ಜೊತೆಗೆ ಹಿಂದೆ ಇದೇ ರೀತಿ SCP ಹಣವನ್ನು ದೇವೇಗೌಡರು ಇದ್ದಾಗ ನಾನು ಆ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದೆ, ನಾನು ಮಂತ್ರಿ ಆಗಿದ್ದೆ, ಸಮಾಜ ಕಲ್ಯಾಣ ಮಂತ್ರಿ. ಆವಾಗ ಈ SCPT ಹಣವನ್ನು ದೇವೇಗೌಡರು ದಲಿತರಿಗೆ ಬೇಕಾಗಿರ್ತಕ್ಕಂಥ ಗಂಗಾ ಕಲ್ಯಾಣ ನೀರಾವರಿಗೆ ನಾನು ಯೋಜನೆ ತಂದಾಗ ಅದನ್ನು ಮಾಡಬಾರ್ದು, ಮಾಡಬೇಕು ಅಂತಿದ್ರೋ ಮಾಡಬಾರ್ದು ಅಂತ ನನಗೆ ಗೊತ್ತಿಲ್ಲ. ಆದ್ರೆ 3 ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಬಂದರೂ ಕೂಡ ಅದನ್ನು ತಿರಸ್ಕಾರ ಮಾಡಿದರು. 4ನೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಇದು ನೀವು ಆಗದೇ ಇದ್ರೆ ನನ್ನ ರಾಜೀನಾಮೆ ತಗೋರಿ ಅಂಥೇಳಿ ನನ್ನ ರಾಜೀನಾಮೆ ಎಸೆದಾಗ ಅವತ್ತು ಪಟೇಲ್ ಗೌಡರು ಇಂಟರ್ಫೇರ್ ಆಗಿ ಈ ಒಂದು ವಿಷಯವನ್ನು ಬಗೆಹರಿಸಿ ಇವತ್ತು ಗಂಗಾ ಕಲ್ಯಾಣ ಯೋಜನೆ ಸಮಾಜದಲ್ಲಿ ನಮ್ಮ ದಲಿತರಿಗೂ ಉಪಯೋಗ ಆಗಿದೆ. ಇವತ್ತು ನಾನು ಪ್ರಶ್ನೆ ಕೇಳ್ತೀನಿ, ಮಹಾದೇವಪ್ಪಗೆ ಏನಾಗ್ಯದ ರೀ? ಅವನು ದಲಿತ ಹೌದಲ್ಲ, ದಲಿತ ಸಮುದಾಯದ ಒಬ್ಬ ಮುಖಂಡ ಅವನು ರಾಜಕಾರಣದಲ್ಲಿ, ಅವನಿಗೇನಾಗದೆ ಈ 11,000 ಕೋಟಿ ರೂಪಾಯಿ ಸಿದ್ದರಾಮಣ್ಣವರು ವಿಡ್ರಾ ಮಾಡ್ಕೊಳ್ಳೋ ತನಕ ನಿದ್ದೆ ಮಾಡ್ತಿದ್ನ? ಇದನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಖಂಡನೆ ಮಾಡ್ತೀನಿ ಅಂತಕ್ಕಂಥ ಮಾತು ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಸರ್, 5 ಗ್ಯಾರಂಟಿಯಲ್ಲಿ ಅದರಲ್ಲಿ ದಲಿತರು ಅದಾರಲ್ಲ ಸರ್ ತೊಗೊಳೋರು.
ನೋಡು, ಗ್ಯಾರಂಟಿಯಲ್ಲಿ ದಲಿತರಿದ್ದರೆ ಏನು ದಲಿತರಿಗೇನೆ ಹೋಗ್ತದ ಅದು? ಇದು ಎಸ್ಪೆಷಲಿ ಈ ಹಣ ಬರೀ ದಲಿತರಿಗೆ ಮುಟ್ಟತಕ್ಕಂಥದ್ದು. ಮತ್ತು ನೀವು ಹೋಗಿ ಸಾಹುಕಾರ ಗೌಡ್ರಿಗೆ ಕೊಟ್ರೆ ಅದು ದಲಿತರಿಗೆ ಮುಟ್ಟದಂಗ ನೋಡ್ರಿ. ಅದು ಹಂಗೆ ಕೇಳಿದ್ರೆ ಆಗೋದಿಲ್ಲ. ಬರೇ ನೋಡ್ರಿ, ಗ್ಯಾರಂಟಿ ಕೊಡ್ತೀನಿ ಕೊಡ್ತೀನಿ ಅಂಥೇಳಿ ಎಲ್ಲರನ್ನ ಕೊಲ್ತಾ ಇದ್ದಾರೆ. ನಿನಗೆ ಗೊತ್ತದ, ನೀನು ಒಬ್ಬ ಬಡ ಮನುಷ್ಯ, ನಾಳೆ ಅಲ್ಲಿ ಏನಾದರೂ ಖರೀದಿ ಮಾಡ್ಕೊಳ್ಳೋಕೆ ಹೋದ್ರೆ ಒಂದು 100 ರೂಪಾಯಿ ಸ್ಟಾಂಪನ್ನು 500 ರೂಪಾಯಿ ಮಾಡ್ಯಾರ, 500 ರೂಪಾಯಿ ಸ್ಟಾಂಪನ್ನು 2000 ಮಾಡ್ಯಾರ, 2000 ಸ್ಟಾಂಪನ್ನು 5000 ಮಾಡ್ಯಾರ. ಇದು ನೀತಿನ ಇವ್ರದ್ದು? ಇದು ಗ್ಯಾರಂಟಿ ಕೊಡ್ತಕ್ಕಂಥ ನಿನ್ನಲ್ಲಿ ತಾಕತ್ತಿದ್ರೆ ಹಂಚಬೇಕಪ್ಪ, ಕೊಡಬೇಕಿತ್ತು ಗ್ಯಾರಂಟಿ. ಇದು ಯಾವುದೂ ಕೂಡ ತೊಂದರೆ ಆಗಲಾರದ ರೀತಿಯಲ್ಲಿ ಕೊಡಬೇಕಿತ್ತು. ಬೆಂಗಳೂರಲ್ಲಿ ನನ್ನ ಮನೆ ಅದ, ಪ್ರತಿ ತಿಂಗಳ ನನಗೆ 2000 ರೂಪಾಯಿ ನನಗೆ ಇದು ಬರ್ತಿತ್ತು, ಏನು ವಾಟ್ರ್ ಬಿಲ್ಲ. ಇವತ್ತು 4000 ರೂಪಾಯಿ ವಾಟ್ರ್ ಬಿಲ್ ಮಾಡಿ ಇದನ್ನು ಒಯ್ದ ಇದಕ್ಕೆ ಕೊಡ್ತೀರ ಗ್ಯಾರಂಟಿಗೆ? ನಾಚಿಕೆ ಬರಬೇಕು ನಿಮಗೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ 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 ಲೋಕಸಭಾ ಚುನಾವಣೆಯಲ್ಲಿ ಈ ಸಲ ಬಿಜಾಪುರ ಜಿಲ್ಲೆಯಿಂದ
ಈಗ ಬಿಡ್ರಿ, ಇಲ್ಲಿಗೆ ಸಾಕು, ಇದನ್ನೇ ಮೇನ್ ಮಾಡಿರಿ ನಡಿ.
ಒಂದು ನಿಮಿಷ.
ಕರ್ನಾಟಕ ರಾಜ್ಯದಲ್ಲಿ 9 ತಿಂಗಳ ಹಿಂದೆ ಹಲವಾರು ಘೋಷಣೆಗಳನ್ನು ಮಾಡಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರ, ರೈತರ ಎಲ್ಲ ಓಟ್ಗಳನ್ನು ಪಡ್ಕೊಂಡು 136 ಸೀಟ್ MLA ಗೆಲ್ಲಿಸ್ಕೊಂಡು ಇವತ್ತಿನ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ಕೊಂಡು ಆ ಗ್ಯಾರಂಟಿ ಕೊಡಲಿ, ನಾವು ಬೇಡ ಅಂತ ಹೇಳೋದಿಲ್ಲ. ಅದಕ್ಕಾಗಿ ಬೇರೆ ಒಂದು ದಾರಿ ಹುಡುಕ್ಬೇಕು ಸರ್ಕಾರ. ಬಿಟ್ಟು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ 11,000 ಕೋಟಿ ರೂಪಾಯಿಗಳ ಅನುದಾನವನ್ನು ಗ್ಯಾರಂಟಿ ಸಲುವಾಗಿ ಬಳಸ್ತೀವಿ ಅಂತ ಹೇಳಿದ್ರೆ ಇದೊಂದು ನಾಚಿಕೆಗೇಡಿನ ಕೆಲಸ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ ಕಾಂಗ್ರೆಸ್ ಸರ್ಕಾರಕ್ಕೆ. ನಾವು ಈ ಸರ್ಕಾರ ಬಂದ ಮೇಲೆ ಎಲ್ಲ ರಂಗದಲ್ಲಿ ವಿಫಲ ಆಗಿದೆ. ಅದು ನೀವು ಭಾಳ ದೂರ ಹೇಳಕ್ಕೆ ಹೋಗೋದಿಲ್ಲ ನಾನು. ನೀವು ಎಲ್ಲ ರೋಡ್ನಾಗ ಹೋಗ್ಬೇಕಾದ್ರೆ ಸೈಕಲ್ ಮೋಟ್ರ ಗಾಡಿಗಳು ಹಿಡಿಯುವಂಥದ್ದು ಪೊಲೀಸರು ಮಾಡಕತ್ತಾರೆ ನೋಡ್ರಿ. ನೀವು ಸುಮ್ಮನೆ ಏನೋ ಒಂದು ಹೊಲದ ಕೆಲಸ ಹೋಗಿರ್ತಾವೆ ಪಾಪ ಅವು. ಬರಗಾಲ ಐತಿ, ಅವು ಡಬಲ್ ಸೀಟ್ರ್ ಹೋಗ್ಬೋದು, ತ್ರಿಬಲ್ ಸೀಟ್ರ್ ಹೋಗ್ಬೋದು. ಇಲ್ಲಿ ಒಕ್ಕಲ್ತನ ನಡೆಯೋದಿಲ್ಲ, ಮಲ್ಲ ಆಳ ಸಿಗೋದಿಲ್ಲ. ಅಲ್ಲೆಲ್ಲ ಕೇಸ್ ಹಾಕಿ 10,000 ಕೊಡ್ರಿ, 5,000 ಕೊಡ್ರಿ ಅಂತ ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ಆದೇಶ ಮಾಡ್ಯಾರ. ನಾ ಮೊನ್ನೆ ಒಂದು NTPC ಕೂಡಿಗೊಳಗೆ PSI ಕೇಳಿದೆ ನಾನು, ಇದು ಯಾಕೆ ಮಾಡಕತ್ತೀರಿ ಕಾರ್ಬಾರ್, ಹಿಂದೆ ಯಾವಾಗ ಇದ್ದಿದ್ದಿಲ್ಲ ಅಂತ ಹೇಳಿದೆ ನಾನು. ಏನೋ ಒಂದು 50 ರೂಪಾಯಿ 100 ರೂಪಾಯಿ ದಂಡ ಇದ್ರೆ ಮುಗಿದು ಹೋತು. 10,000 ಕೊಡ್ರಿ, 20,000 ಕೊಡ್ರಿ ಅಂದ್ರೆ ಬರಗಾಲದಾಗ ರೈತ ಬದುಕೋದೇ ಕಠಿಣ ಐತಿ. ಇದೆಲ್ಲ ಯಾರು ಹೇಳ್ಯಾರ ಅಂದ್ರೆ ನಮ್ದು ಏನು ತಪ್ಪೈತ್ರಿ, ನಮ್ಮದು ಮನಸ್ಸಿಲ್ಲ ನಮ್ಮ ಮಾಡಕ್ಕೆ ಸರ್ಕಾರನ ಆದೇಶ ಮಾಡೈತಿ, ನಾವು ಏನು ಮಾಡೋಣ, ನಾವು ಬಲಿಪಶು ಆಗ್ಲಕತ್ತೀವಿ ಅಂತಕ್ಕಂಥ ಮಾತನ್ನು PSI ಹೇಳಿರ್ತಕ್ಕಂಥ ಮಾತಿದು. ಅಂದ್ರೆ ಪ್ರತಿ ಪೊಲೀಸ್ ಠಾಣೆ ಒಳಗೆ ಸೈಕಲ್ ಮೋಟ್ರ್ ತೊಗೊಂಡು ಒಂದು ವಾಹನ ತೊಗೊಂಡು ಎಲ್ಲಿ ಹೋಗುವಂಗಿಲ್ಲ, ಮದುವೆಗೆ ಹೋಗಿರ್ತಾರೆ. ಮದುವೆಗೆ ಹೋಗುವಾಗ ಸೀಟ್ ಹೆಸ್ಕೊಂಡ್ ಹಾಕು ಸ್ವಾಭಾವಿಕ ಅದು. ಇನ್ನು ನಿಮ್ಮ ಒಬ್ಬ ಅಧಿಕಾರಿ ಮನ್ಯಾಗ ಲಗ್ನ ಇದ್ರು ಅವನು ಟ್ರಕ್ ಮಾಡ್ತಾನೆ. ಲಿಮಿಟೆಡ್ ಸೀಟ್ ತೊಗೊಂಡು ಲಗ್ನ ಮಾಡೋಕ್ಕಾಗೋದಿಲ್ಲ. ಕಾನೂನು ಪ್ರಕಾರ ಬದುಕಬೇಕಾದ್ರೆ ಯಾರಿಗೂ ಆಗೋದಿಲ್ಲ. ಈ ಭೂಮಿ ಬೇಕು ಸಂದರ್ಭ ಸಮಯ ನೋಡ್ಕೊಂಡ ಶಿಕ್ಷೆ ಕೊಡುವಂಥದ್ದು ಆಗ್ಬೇಕದು. ಬಿಟ್ಕೊಂಡ ಎಲ್ಲ ರೋಡ್ ಮೇಲೆ ನಿಂತ್ಕೊಂಡು ವೆಹಿಕಲ್ಗಳ ಮ್ಯಾಗ ಬರೀ ದಂಡ ವಸೂಲಿ ಮಾಡಿ ಅಂದ್ರೆ ಗ್ಯಾರಂಟಿ ಕೊಡ್ತೇವೆ ಅಂದ್ರೆ ಯಾರಿಗೆ ಕೊಡಕತ್ತೀರಿ ಗ್ಯಾರಂಟಿ? ಅದನ್ನ ಇವ್ರ ದುಡ್ಡನ್ನ ವಸೂಲಿ ಮಾಡಿ 100 ರೂಪಾಯಿ ವಸೂಲಿ ಮಾಡಿ 20 ರೂಪಾಯಿ ಕೊಡಕತ್ತೀರಿ ನೀವು, 80 ರೂಪಾಯಿ ಮೋಸ ಮಾಡಕತ್ತೀರಿ ಜನರಿಗೆ ನೀವು. ಇದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ. ಇದು ನಿಲ್ಲಬೇಕಿದು. ಅದು ವಿಶೇಷವಾಗಿ ದಲಿತರ ಒಂದು ಹಣವನ್ನು ನೀವು 11,000 ಕೋಟಿ ಬೇರೆ ಬೇರೆ ಇದಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ ಅರ್ಥ ಏನು ಇದಕ್ಕೆ? ಹೀಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು ಸಮಾಜದ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಹಿಡ್ಕೊಂಡು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಪ್ರಿಯಾಂಕ್ ಖರ್ಗೆ ವಿಧಾನಸೌಧ ತುಂಬ ಅವ್ರದ್ದು ಆವಾಜ್ ಇರ್ತೈತಿ. ಮಹದೇವಪ್ಪನವರು SC ಮಂತ್ರಿ ಖರ್ಗೆ ಅವ್ರು ಯಾಕೆ ನಿಮ್ಮ ಧ್ವನಿ ಹೋಯ್ತಲ್ಲಿ? ದಲಿತರಿಗೆ ಅನ್ಯಾಯ ಮಾಡೋದಕ್ಕೆ ಯಾಕೆ ಬಿಟ್ರಿ ನೀವು? ತಕ್ಷಣ ನೀವು ರಾಜೀನಾಮೆ ಕೊಡ್ರಿ, ಮಲ್ಲಿ ದಲಿತರಾಗಿ ಇರೋಕೆ ಯೋಗ್ಯ ಇಲ್ಲ ನೀವು. ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ನೀವು ಸಪೋರ್ಟ್ ಮಾಡ್ತೀರ ಅಂತ ಹೇಳಿದ್ರೆ ಇದ್ಯಾವ ನ್ಯಾಯ ಇದು? ಹೀಗಾಗಿ ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಹಿಡ್ಕೊಂಡು ಅದು ವಿಶೇಷವಾಗಿ ದಲಿತ ವರ್ಗದಿಂದ ಮಂತ್ರಿಗಳಾಗಿರ್ತಕ್ಕಂಥ SC ST ವರ್ಗದ ಮಂತ್ರಿ ಆಗಿರ್ತಕ್ಕಂಥವ್ರು ತಕ್ಷಣ ಈ ಹಣವನ್ನು ವಾಪಸ್ ದಲಿತರಿಗೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲೆಯಲ್ಲಿ ಹೋರಾಟ ಮಾಡಕತ್ತಿದ್ದೀವಿ. ಮುಂದಿನ ದಿನದಲ್ಲಿ ಈ ರೀತಿ ಮುಂದುವರೆದ್ರೆ ಭಾರತೀಯ ಜನತಾ ಪಾರ್ಟಿ ಎಂದೂ ನಿಮಗೆ ಸಹಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।